ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಹಾಗೂ ಸಹರ ಪಬ್ಲಿಕ್ ಸ್ಕೂಲ್ ಮತ್ತು ಸಹರ ಐಟಿಐ ಕಾಲೇಜ್ ವತಿಯಿಂದ ವೇದಿಕೆಯ ಸಂಸ್ಥಾಪಕರ ಅಧ್ಯಕ್ಷರಾದ ಸಚಿನ್ ಎಸ್ ಪರ್ತಬಾದ್ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಕವಿ ಕುವೆಂಪು ಅವರ ನೂರ ಇಪ್ಪತ್ತನೇ ಜಯಂತಿ ನಿಮಿತ್ತವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಗುರುತಿಸಿ ಕುವೆಂಪು ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಎರಡು ಸಾವಿರ ನಾಲ್ಕರಿಂದ ನಾನು ಹೋರಾಟ ಪ್ರಾರಂಭ ಮಾಡಿದ್ದೀನಿ. ನಾನು ಬಹಳ ಬಹಳ ರಾಜಕಾರಣಿಯವರ ಮತ್ತು ಸಂಘಟನೆಗಳ ಕೈಯಲ್ಲಿ ಕೆಲಸ ಮಾಡ್ಕೋತ ಮಾಡ್ಕೋತ ನಾನು ಎರಡು ಸಾವಿರದ ಹದಿಮೂರು ಇಪ್ಪತ್ತ್ಮೂರು ಇಪ್ಪ ಹದಿಮೂರರಲ್ಲಿ ನಾನು ಸ್ವಂತ ನನ್ನ ಸಂಘಟನೆಯನ್ನು ಸ್ಥಾಪನೆ ಮಾಡಿ, ನನ್ನ ಸಂಘಟನೆ ಜೊತೆ ನಾನು ಅವಾಗ ನಾನು ಅರುಣ್ ಕುಮಾರ್ ಪಾಟೀಲ್ ಅವರು ಸರ್ ಅವರ ಸಂಘಟನೆದಲ್ಲಿದ್ದಾಗ ಅವರು ರಾಜಕಾರಣಿಗೆ ಹೋದರು. ಅದು ರಾಜಕಾರಣಿಗೆ ಹೋದಾಗ ನನಗೆ ಯಾಕೋ ಮನಸ್ಸಿಗೆ ನೋವು ಆಯ್ತು. ಯಾಕಂತಂದ್ರೆ ನಾವು ಸಂಘಟನೆಯಲ್ಲಿ ಬಂದಾಗ ನಾನು ಒಂದು ಮನಸ್ಸಿಗೆ ಆ ನಿರ್ಧಾರ ಮಾಡಿದೆ, ಅಂದ್ರೆ ಯಾವತ್ತೂ ನಾನು ರಾಜಕಾರಣಿಗೆ ಬರಲ್ಲ, ನಾನು ಒಂದು ಕಡೆಗೆ ಬರ್ಬೇಕು, ಒಂದು ರಾಜಕಾರಣಿಗೆ ಹೋಗ್ಬೇಕು, ಒಂದು ಹೋರಾಟಕ್ಕೆ ಬರ್ಬೇಕು, ಎರಡರಲ್ಲಿ ಒಂದು ಚಾಯ್ಸ್ ಮಾಡ್ಬೇಕಂದಾಗ ನಾನು ರಾಜಕಾರಣಿ ಬಿಟ್ಟು ಹೋರಾಟಕ್ಕೆ ಚಾಯ್ಸ್ ಮಾಡಿದೆ. ಅಂದ್ರೆ ನಾನು ನನ್ನ ಲೈಫ್ ಜೀವನ ಇರೋವರೆಗೂ, ಉಸಿರಾರು ಇರೋವರೆಗೂ ನಾನು ಅಲ್ಲಿ ಹೋರಾಟ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಹೋರಾಟದಲ್ಲೇ ನ್ಯಾಯ ದೊರಕಿಸ್ಬೇಕು ಅಂತಂದು ನಾನು ಹೋರಾಟದ ಕ್ಷೇತ್ರ ಹಿಡಿದು ನಾನು ಪ್ರತಿ ವರ್ಷ ಇದು ರಾಷ್ಟ್ರೀಯ ಕವಿ ಕುವೆಂಪು ಜಯಂತಿ ಇರ್ಬೋದು, ಸ್ವಾಮಿ ವಿವೇಕಾನಂದರ ಜಯಂತಿ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಅವರು ಆ ಜಯಂತಿ ಇರ್ಬೋದು ಮತ್ತು ಆ ಸಂವಿಧಾನ ದಿನಾಚರಣೆ ಇರ್ಬೋದು ಮತ್ತು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಇದೇ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳು ನಾವು ಈ ಕ್ಷೇತ್ರದಲ್ಲಿ ಆ ಒಂದೊಂದು ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದಲ್ಲಿ ಸಾಧನೆಗಳಿಗೆ ನಾವು ಆ ಗುರುತಿಸಿ ಅವರಿಗೆ ನಾವು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತೇವೆ. ನಾವು ಇವತ್ತು ಅತಿಥಿಗಳು, ಸುಮಾರು ಅತಿಥಿಗಳು ವೇದಿಕೆ ಮೇಲೆ ಬಂದಿದ್ದಾರೆ. ಎಲ್ಲರೂ ನಮ್ಮ ಆ ಸಂಘಟನೆಗೆ, ನಮ್ಮ ಕೂಗಿಗೆ ಬಂದು ಇವತ್ತು ಎಲ್ಲರೂ ಆ ಬಂದು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಆ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಇಲ್ಲಿ ನಮ್ಮ ಶಾಸಕರು ಬರಬೇಕಾಗಿತ್ತು. ಶಾಸಕರು ಆ ನಮಗೆ ಬೆಳಗಿನಿಂದ ನಾವು ಎರಡು ಮೂರು ದಿವಸ ಮುಂಚೆಗೆ ಸಾಬರಿಗೆ ಗಮನಕ್ಕೆ ತಂದಿದ್ದೇವೆ. ಸರ್, ನಮ್ಮ ಆ ಕಾರ್ಯಕ್ರಮ ಮುಂದೋಗಿದೆ, ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತಂದಾಗ ಅವ್ರು ಬರ್ತೀನಿ ಅಂತ ಹೇಳಿದ್ರು. ಆದ್ರೂ ಈಗ ಕಾರ್ಯಕ್ರಮದಲ್ಲಿ ಎಲ್ಲೋ ಬ್ಯುಸಿ ಇದ್ದೀನಿ, ನಾವು ಕಾರ್ಯಕ್ರಮದ ಕೆಲಸದಾಗಿದ್ದೀನಿ, ನಾವು ಮೊದಲು ಯಾವುದೇ ಯಾವ ಕಾರ್ಯಕ್ರಮ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ನಮ್ಮ ಆ ನಮ್ಮ ಸ್ವ ಗುರೂಜಿ ಆಗಿರುವಂತಹ ನಮ್ಮ ಶ್ರೀ ಗುರುರಾಜ ಶಿವಾಚಾರ್ಯ ಅವರ ನೇತೃತ್ವದಲ್ಲಿ ಈಗ ನಾವು ಇವತ್ತು ಉದ್ಘಾಟನೆ ಮಾಡಿಸಿದೆ. ಅದೇ ರೀತಿಯಾಗಿ ನಮ್ಮ ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ವಿಜಯಕುಮಾರ್ ತೆಗಿಲ್ತಿಪ್ಪಿ ಸರ್ ಅವರು ಅವ್ರ ಕೈಲಿ ಇವತ್ತು ಮತ್ತು ನಮ್ಮ ಏನು ನಾವು ಇವತ್ತು ಆ ಸಹರ ಪಬ್ಲಿಕ್ ಸ್ಕೂಲ್ ವತಿಯಿಂದ ಏನು ಇವತ್ತು ನಾವು ಆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಇದು ಎರಡನೇ ವರ್ಷ ಇವರು ನಮಗೆ ಆ ಶಾಲೆ ವತಿಯಿಂದ ನಮಗೆ ಕಾರ್ಯಕ್ರಮ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಮಕ್ಕಳು, ಮುದ್ದು ಮುದ್ದು ಮಕ್ಕಳು ಮತ್ತು ಎಲ್ಲ ಶಿಕ್ಷಕರು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ನಾನು ನಮ್ಮ ಸಂಘಟನೆ ವತಿಯಿಂದ ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತೇನೆ. ಮತ್ತು ನಮ್ಮ ಈ ಕಾರ್ಯಕ್ರಮದ ಭಾಷಣಕಾರ ಮತ್ತು ನಮ್ಮ ಜೊತೆ ಯಾವಾಗಲೂ ಆ ನಾವು ಯಾವುದೋ ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಜೊತೆಯಾಗಿ ನಮಗೆ ಮಾರ್ಗದರ್ಶಕ ನೀಡಿರುವಂತ ನಮ್ಮ ಸುರೇಶ್ ಬಡಿಗೇರ್ ಸರ್ ಅವರು, ಅದೇ ರೀತಿ ವಿಜಯಕುಮಾರ್ ಕಟ್ಟಿಮನಿ ಸರ್ ಅವರು, ಅವರು ನಮ್ಮ ರಾಜ್ಕುಮಾರ್ ಸರ್ ಅವರು, ನಮ್ಮ ತಂಗಿಯಾಗಿರುವಂತಹ ಗಣೇಶ್ ಸಿಸ್ಟರ್ ಅವರು, ಅದೇ ರೀತಿಯಾಗಿ ನಮ್ಮ ಕುಲಕರ್ಣಿ ಸರ್ ಅವರು. ಪ್ರತಿ ಸಲ ನಾನು ಸಿಕ್ಕಾಗ ನನಗೆ ಎಲ್ಲೇ ನಾನು ಮಾ ಎಲ್ಲೋ ಅವರಿಗೆ ರಸ್ತೆಯಲ್ಲಿ ಭೇಟಿಯಾದಾಗ ಅವರು ನನಗೆ ಬಹಳ ಹೇಳ್ತಾರೆ, ಸಚಿನ್ ಅವರೇ, ನೀವು ನಿಮ್ಮ ಸಂಘಟನೆಯಲ್ಲಿ ಹೋರಾಟದಲ್ಲಿ ನೀವು ಜನ ಸ್ವಲ್ಪ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತೀರಿ, ನಿಮ್ಮ ಬಹಳ ಹುಮ್ಮಸ್ಸಿದೆ ಕಾರ್ಯಕ್ರಮ ಮಾಡೋಂಥ ಶಕ್ತಿ, ಹೋರಾಟ ಮಾಡೋಂಥ ಶಕ್ತಿ ಇದೆ, ಇದೇ ರೀತಿ ಮುಂದುವರ್ಸ್ರಿ ಅಂತಂದು ಅವರು ನಮಗೆ ಪ್ರತಿದಿನ ಯಾವಾಗೂ ಸಿಕ್ಕಾಗ ಒಂದ್ಸಲ ಮಾರ್ಗ ಹೇಳ್ತಾರೆ. ಅದಕ್ಕೆ ನಾವು ಅವ್ರಿಗೆ ಹೇಳಿದ್ದೆ, ಸರ್ ನೀವು ನೀವು ಯಾಕಂತಂದ್ರೆ ನಂದು ನಾನೇ ಮಾಡಿದ್ರೆ ಅದು ಚಂದ ಅನ್ಸಲ್ಲ, ನಾನು ಕೇಳ್ಬೇಕು ಮಂದಿಗೆ, ಸರ್ ಹೆಂಗ ಅನಿಸ್ತದೆ ನಾನು ಮಾಡ್ಬೇಕಾಯ್ತು. ಯಾಕಂದ್ರೆ ನಾವೊಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನಾನು ಯಾರೋ ಒಂದು ಮಾಧ್ಯಮ ಮಿತ್ರರಿಗೆ ಕೇಳ್ತೀನಿ, ಸರ್ ಈ ಕಾರ್ಯಕ್ರಮ ಮಾಡ್ಬೇಕಲ್ಲ ಸರ್, ಇದಕ್ಕೆ ಹೆಂಗೆ ಶೋಭೆ ಅನಿಸ್ತದ, ಮಾಡ್ಬೇಕು ಇಲ್ಲ ಅಂತಂದ್ರೆ ಅವ್ರು ಮಾಡುವಂದಾಗೆ ನಾನು ಕಾರ್ಯಕ್ರಮ ಮಾಡ್ತೀನಿ. ಅದೇ ರೀತಿಯಾಗಿ ಅವರು ನನಗೆ ಮಾರ್ಗದರ್ಶಕ. ಅದೇ ರೀತಿಯಾಗಿ ನಮ್ಮ ಮಲ್ಲಿಕಾರ್ಜುನ ನೀಲೂರವರು ಪ್ರತಿ ಸಲ ನನ್ನ ಕಾರ್ಯಕ್ರಮದಲ್ಲಿ ಇರ್ತಾರೆ ನನ್ನ ಜೊತೆಯಾಗಿ. ನಿನ್ನೂ ನಾವು ಕಾರ್ಯಕ್ರಮದಲ್ಲಿ ಇಲ್ಲಿ ಬಂದಾಗ ನಾವು ಬ್ಯಾನರ್ ಹತ್ರ ನಮ್ಮ ಜೊತೆಯಾಗಿ ಅವರು ಹಗಲಿಗೆ ಹಗಲಾಗಿ ನಮ್ಮ ಜೊತೆ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಅಣವೀರ್ ಪಾಟೀಲ್ ಅವರು, ನಮ್ಮ ಆ ಸಂಘಟನೆ ಕಾರ್ಯದರ್ಶಿ ಅವರು, ನಮ್ಮ ಮತ್ತು ಅದೇ ರೀತಿ ಸುರೇಶ್ ಬಡಿಗೇರ್ ಅವರು, ನಮ್ಮ ಅಕ್ಷಯ್ ಅವರು, ಮತ್ತು ಈಗ ನಗರ ಅಧ್ಯಕ್ಷರಾಗಿ ನಮಗೆ ನಮ್ಮ ಗುಡ್ಡು ಸಿಂಗ್ ಅವರು ಆ ಸೇರ್ಪಡೆಯಾಗಿದ್ದಾರೆ. ಈಗ ಅವರು ಅವರಿಗೆ ಈಗ ನಾವು ಒಂದು ಹೊಸ ಪೋಸ್ಟ್ ಕೊಟ್ಟಿದ್ದೇವೆ. ಅವರು ಮೊನ್ನೆ ನಮ್ಮಲ್ಲಿ ಕಾರ್ಯಕ್ರಮದಲ್ಲಿ ಬಂದಿರು, ಅಣ್ಣ ನಾವು ನಿಮ್ಮಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಮ ಸಂಘಟನೆಯಲ್ಲಿ ಬರಬೇಕು ಅಂತಂದಾಗ ನಾವು ಅವ್ರಿಗೆ ಹೇಳಿದ್ದೇವೆ, ಆಯ್ತು ನೀವು ಬರ್ರಿ ನನ್ನ ಸಂಘಟನೆಯಲ್ಲಿ, ಆ ನನಗೆ ನಾನು ಹೆಂಗೆ ಬೇಡಪ್ಪ, ನೀನು ಅಂದ್ರೆ ನಾನು ಕುವೆಂಪು ಜಯಂತಿ ಮಾಡ್ತಾ ಇದ್ದೀನಿ, ಅದರೊಳಗೆ ನಿನಗೆ ನಾನು ಸೇರ್ಪಡೆ ಮಾಡ್ಕೋತೀನಿ ಅಂತಂದು ಅವ್ರಿಗೆ ನಮ್ಮ ಮುತ್ತೇರ್ಲಿಂದ ಈಗ ಅವರಿಗೊಂದು ಸನ್ಮಾನ ಮಾಡುವ ಮೂಲಕ.
ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಕುವೆಂಪು ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಪ್ರಾಕ್ಟಿಕಲ್ ಆಗಿ ಕುವೆಂಪುನ ಬಗ್ಗೆ ಓದ್ಕೊಂಡವರು ಗುರುಗಳೇ, ಅವರು ಥೆರಾಟಿಕಲಿ ಕುವೆಂಪುನ ಬಗ್ಗೆ ಓದ್ಕೊಂಡವರು. ನೀವೇನ್ ಮಾಡ್ಬೇಕು ಗುರುಗಳೇ, ಮುಂದೆ ಮಠ ಮಂದಿರಗಳಲ್ಲಿ ಕುವೆಂಪು ಅವರ ಒಂದು ಫೋಟೋ ಇಟ್ಟು, ಅದು ಮಸೀದಿ ಇರಲಿ ಮಂದಿರ ಇರಲಿ ಯಾವುದೇ ಏನೇ ಇರಲಿ, ಕುವೆಂಪು ಅವರ ಆಶೆಗಳನ್ನ ಹೊರತಕ್ಕಂಥ ಸಂದೇಶಗಳು ಮಠ ಮಾನ್ಯಗಳಲ್ಲಿ ನಡಿಬೇಕು. ಯಾಕೆ ಮಠ ಮಾನ್ಯಗಳಲ್ಲಿ ನಡಿಬೇಕಂತಂದ್ರೆ, ಕುವೆಂಪು ಅವರ ಇಡೀ ಜೀವನವನ್ನ ಮೌಢ್ಯತೆಯ ವಿರೋಧಿಗಾಗಿ ಮುಡುಪಾಗಿಟ್ಟಂತಹ ಈ ರಾಷ್ಟ್ರದ ಏಕೈಕ ನಾಯಕ ಅಂತಂದ್ರೆ ಅದು ಕುವೆಂಪು ಅವರು. ಏನ್ ಹಂಗಂದ್ರ ಅಂತಂದ್ರೆ, ಇಲ್ಲಿ ಮೇಲ್ಗಡೆ ತಾವೆಲ್ಲ ಕುಂತಿದಿರಲ್ಲ, ನೀವೆಲ್ಲ ದಯವಿಟ್ಟು ಕೇಳಬೇಕು. ನನ್ನ ಲಗ್ನ ಮಾಡ್ಬೇಕಾಯ್ತಂದ್ರೆ ನಮ್ಮಪ್ಪ ಹತ್ತು ಮಂದಿ ಪಂಚಾಯತ್ ತೆಗೆದು ಸ್ವಾಮಿಗಳಿಗೆಲ್ಲ ಭೇಟಿಯಾಗಿ ಯಾವ ದಿನ ಇಡಬೇಕು, ಯಾವ ಮುಹೂರ್ತ ಇಡಬೇಕು ಅಂತ ಹೇಳಿ ಕೇಳಿ ನಮ್ಮಪ್ಪ ಲಗ್ನ ಮಾಡೋದು, ಇದು ಸರ್ವಸಾಮಾನ್ಯವಾಗಿ ಎಲ್ಲ ಕಡೆ ರೂಢಿಯಲ್ಲಿದ್ದಂಥ ವಿಷಯ. ನಮ್ಮ ಮನೆ ಒಂದೇ ಅಂತಲೇ ಎಲ್ಲ ಕಡೆ. ಆದ್ರೆ ಕುವೆಂಪು ಅವರು ತನ್ನ ಮಗನನ್ನ ಅಮಾವಾಸ್ಯೆಯ ದಿನ ಲಗ್ನ ಮಾಡಿ ಲಗ್ನ ಯಾವಾಗಾದ್ರೂ ಮಾಡಬಹುದು ಅಂತ ಹೇಳಿದಂತ ವ್ಯಕ್ತಿ ಅಂದ್ರೆ ಕುವೆಂಪು. ಅದು ಈಗಲ್ಲ, ಸುಮಾರು ಐವತ್ತು ವರ್ಷಗಳ ಹಿಂದೆ ಮೇಡಮ್. ನಾವು ಬರೀ ಬರೀ ಎಲ್ಲ ಕಾರ್ಯಕ್ರಮದಾಗ ಹೋಗಿ ಬರೀ ಮಾತಾಡ್ತೀವಿ, ಆದ್ರೆ ನಮ್ಮ ಕಾರ್ಯರೂಪದಾಗ ಯಾವ ನಾವು ನಡೆಸ್ಕೊಳ್ಳಲ್ಲ. ಇವತ್ತಿಗೂ ಈಗ ನಾ ಇಷ್ಟೆಲ್ಲ ಮಾತಾಡ್ತೀನಂದ್ರೆ ಅದ್ರದ್ದು ಒಂದು ನಿಯತ್ತು ನನ್ನ ಹತ್ರ ಇರ್ಬೇಕು.
ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಬೆನ್ನನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆ ತಾಯ್ನಾಡ ಮಹೋನ್ನತ ಕವಿಗಳ ನೆಲೆಬೀಡು, ತಿಳಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಮಣ್ಣಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲ.
ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಟಿಕ್ಕಿಲ್ಲ ಬೆಳಗಿಲ್ಲ ಕಳ ಕಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ. ಟಿಕ್ಕಿಲ್ಲ ಬೆಳಗಿಲ್ಲ ಕಳ ಕಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ.
ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ ಯಾದವ ನೀಲ ಯದುಕುಲ ನಂದನ ಮಾಧವ ಮಧುಸೂದನ.